ಏನವ ಹೇಳೂ ಇಲ್ಲ ಕೇಳೂ ಇಲ್ಲ, ಬಂದ್ಬಿಟ್ಟಿದ್ಯಲ್ಲ ನೀನು. ನನಗಂತೂ ಹೊಸಿ ಖುಷಿ ಆಗ್ಲಿಲ್ಲ ನೀ ಬಂದಿದ್ದು ನೋಡಿದ ತಕ್ಷಣವ. ಸರಿ, ವಾಲೆ ಬೇರೆ ಬಿಡಿಸ್ಕೊ ಬಂದಿದ್ದಿ, ದುಡ್ಡು ಕಾಸ್ಕೆಲ್ಲ ಏನು ಮಾಡಿದೆ ನೀನು? ಮಗ, ಅದ್ರ ಬಗ್ಗೆ ಎಲ್ಲ ಯಾತಕ್ಕೆ ತಲೆ ಕೆಡ್ಸ್ಕೊಂಡಿಯ ನೀನು? ಏ ಸುಮ್ಮನೆ ಇರವ, ದುಡ್ಡು ಕಾಸು ಬಗ್ಗೆ ಎಲ್ಲ ಯಾಕಂತ ತಲೆ ಕೆಡಿಸ್ಕೊಂಡು ನೀನು? ಅದ್ರ ಬಗ್ಗೆ ಎಲ್ಲ ತಲೆಗೆಲ್ಲ ಏನು ಕೆಡಿಸ್ಕೊಳಕ್ಕೆ ಹೋಗಬೇಡ. ನಾನು ಹಿಂಗೋ ಮಾಡೀನಿ ಕತೆ. ನನಗೂ ದಿನ ಯೋಚನೆ ಇತ್ತು, ನನ್ನ ಮಗಳಿಗೆ ಇನ್ನೂ ವಾಲೆಗೆಲ್ಲ ಬಿಡಿಸ್ಕೊಂಡಿಲ್ವಲ್ಲ, ಏನೂ ಇಲ್ವಲ್ಲ, ಏನಂದರು ಎತ್ತಂದರು ಗಂಡನ ಮನೇಲಿ ಅಂತ ಚಿಂತೆ ಆಗೋಗಿತ್ತು. ಎದೆ ಮೇಲೆ ಇದ್ದಂಗಿತ್ತು ಕಣವ, ಎದೆ ಮೇಲೆ ಇದ್ದಂಗಿತ್ತು. ನಾನು ಬಿಡಿಸ್ಕೊಡೋದು ಎಷ್ಟೊತ್ತು ಬಿಡಿಸ್ಕೊಡೋಣ ಅನ್ನೋದು ಎದೆ ಮೇಲೆ ನಿಂತಂಗಿತ್ತು. ಅದಕ್ಕೆ ತಳ ಮೊದಲು ಹೋಗಿ ಬಿಡಿಸ್ಕೊಟ್ಬಿಡೋದ ಯಾಕೆ ಬೇಕು ಅಂದ್ಬಿಟ್ಟು ಹಂಗೆ ಮಾಡಿದೆ ಕತೆ. ಇನ್ನೇನು ಮಗ, ಚೆನ್ನಾಗಿದೆಯವ? ಎಲ್ಲೋಯ್ತು ನಿನ್ನ ಗಂಡ? ನಿಮ್ಮ ಅತ್ತೆ ಎಲ್ಲೋದ್ರು? ನಿಮ್ಮ ಮಾವ ಮಾವ ಎಲ್ಲೋದ್ರು? ಮಾವ ಎಲ್ಲ ಆಚೆಗೆ ಹೋಗೋರೆ ಕಣವ, ಅತ್ತೆನೂ ಅಷ್ಟೇ, ಅದೆಲ್ಲ ತಗೋಗದೆ. ನೀನು ನಡಿಯ, ಅವರು ಆಚೆ ಹೋಗವ್ರೆ. ಬಾ, ಊಟ ಹಾಕೊಡ್ತೀನಿ, ಊಟ ಮಾಡು. ಇಲ್ಲ ಕಾಪಿ ಕಾಯಿಸ್ಕೊಡೋಣ? ಬೇಡ ಕಣ್ ಮಗ, ಕಾಪಿ ಗೀಪಿ ಏನು ಬೇಡ ಕತೆ. ಏನು ಮಾಡಕ್ಕೆ ಅಲ್ಲವ, ಏನು ಮಾಡಕ್ಕೆ ಹೇಳು, ಏನು ಬೇಡ. ಅವ್ರು ಇದ್ರೆ ಒಮ್ಮೆ ಮಾತಾಡ್ಸ್ಕೊ ಹೊಂಟೋಗಿವ್ನಿ. ಅದೇ ಇದು ಕೊಟ್ಬಿಟ್ಟು ಬರೋದ, ಹೆಂಗ್ರು ಬಿಡಿಸ್ಕೊಂಡಲ್ಲ, ಹಾಂ ಹಂಗೆ ಕೊಟ್ಬಿಟ್ಟು ಬಂದ್ಬಿಡೋದ ಅಂದ್ಬಿಟ್ಟು ಹಂಗೆ ಬಂದೆ ಕತೆ. ಇನ್ನೇನು ಮಗ, ನಿನ್ನ ಗಂಡ ಎಲ್ಲ ಚೆನ್ನಾಗದೆ, ಅತ್ತೆ ಮಾವ ಎಲ್ಲ ಚೆನ್ನಾಗವ್ರೆ? ಕುಂಕನವ ಎಲ್ಲ ಚೆನ್ನಾಗವ್ರೆ, ಏನೂ ಇಲ್ಲ. ಇನ್ನೇನು ಪುಟ್ಟಿ ತಿಮ್ಮ, ಆಮೇಲೆ ಕಾವೇರಿ ಎಲ್ಲ ಹೆಂಗಿದ್ದರು? ಅಪ್ಪ ಹೆಂಗಿದ್ದದು? ಅಪ್ಪ ಈಗ ಪರವಾಗಿಲ್ವವ? ಅಯ್ಯೋ ನಿಮ್ಮ ಮಗ, ನಿಮ್ಮ ಅಪ್ಪ ಯಾವಾಗ ತಾನೇ ಬುದ್ಧಿ ಕಲ್ತಿದ್ದನು? ದಿನ ಸಾಯೋರ್ಗೆ ಹೇಳೋರು ಯಾರೋ ನನಗೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನೀನು, ಒಟ್ಟು ಪರವಾಗಿಲ್ಲ ಕತೆ. ಇನ್ನೇನು ಎಲ್ಲ ಚೆನ್ನಾಗವ್ರೆ. ಏನು ಏನು ಹಣಿ ಆಗಿರೋದ, ಚೆನ್ನಾಗವ್ರೆ ಕಂತಕೋ. ಅವಕ್ಕೂ ಸ್ಕೂಲ್ ರಜಾ ಅಲ್ವಾ, ಕುಡಿತಾ ನಿಂತವೆ. ಏನು ಕಾವೇರಿ ಅವ್ರ ಜೊತೆಗೆ ಆಡೋದು ಸಾಕಾಗೋಯ್ತದೆ. ಹುಸಿ ಬಟ್ಟೆ ಉರ್ಸವ. ನಾನು ಕೆಲ್ಸಕ್ಕೆ ಹೋಯ್ತಾ ಕೂತೀನಿ, ಬ್ಯಾಸ್ಗೆ ಜಾಸ್ತಿ ಕೆಲಸ ಕೆಲಸ ಇಲ್ಲ. ಒಂದೊಂದು ದಿವಸ ನಾನು ಹೊಟ್ಟೆಲಿ ಉಳ್ಕೊತೀನಿ, ಏನು ಒಂದೊಂದು ದಿವಸ ಸಿಕ್ತಾಗ ಹೋಯ್ತೀನಿ. ನಿಮಗೆ ಬವ್ವ ಒಂದು 4 ದಿವಸ ಇದ್ಬಿಟ್ಟು ಬರುವೆ, ಸುಮಾರು ದಿವಸ ಆಯಿತು ಬಂದು ನೀನು ಮೆಟ್ಟಿದ್ದಕ್ಕೆ. ಬರುವೆ ಬಾ, ಒಂದು 4 ದಿವಸ ಇರುವಂತೆ. ಏ ಇಲ್ಲ ಕತೆ ಹೋಗವ, ಇಲ್ಲ ಕೆಲಸಕ್ಕೆ ಮೀ ಎಲ್ಲ ಅದೇ. ಇನ್ನು ಯಾವತ್ತಾರು ಬರ್ತೀನಿ ಕತೆ, ಇಲ್ಲ ಕತೆ ಹೋಗು ನೀನು. ಇನ್ನೊಂದು ದಿವಸ ಬರ್ತೀನಿ, ತಲೆಗೆಲ್ಲ ಕೆಡಿಸ್ಕೋಬೇಡ. ಯಾವತ್ತಾರು ಬರ್ತೀನಿ ಆಯಿತಾ? ಮಗ ಬಾ, ಇದ್ಬಿಟ್ಟು ಒಂದು 4 ದಿವಸ ಬರುವಂತೆ. ಬಾ ಬಾ ಅಂತ ಫೋನ್ ಮಾಡಿದಾಗಲೆಲ್ಲ ಇನ್ನೊಂದು ಸ್ವಲ್ಪ ಬರ್ತೀನಿ ಇನ್ನೊಂದು ಸ್ವಲ್ಪ ಬರ್ತೀನಿ ಅಂತಿದ್ದೀಯಲ್ಲ. ಏ ಬವ್ವ ಹೋಗಿದ್ದು ಬರುವೆ, ನಾನು ಹೊಟ್ಲೆ ಇದ್ದೆ. ಒಮ್ಮೆಗೆ ಒಂದು 4 ದಿವಸ ಇದ್ದಿದ್ರೆ ಆಯ್ತಿತ್ತಿಲ್ವ ನನ್ನ ಜೊತೆಗೆ? ಏ ಇಲ್ಲ ಕತ್ ಬಿಡವೆ, ಇನ್ನೊಂದು ದಿವಸ ಬರ್ತೀನಂತೆ, ತಲೆ ಏನು ಕೆಡ್ಸ್ಕೋಬೇಡ. ಹ್ಞೂ ಅಲ್ಲ ಒಡವೆಗೆ ಹೆಂಗೆ ಮಾಡಿದೆ ನೀನು ಬಿಡಿಸ್ಕೊಳಕ್ಕೆ? ಸುಮ್ಮನೆ ಹಿಂಸೆ ಆಯಿತು ಅನ್ಸ್ತದೆ ಅಲ್ವಾ ನಿನಗೆ? ಹೇಳಿಲ್ವ ನಾನು ಅವತ್ತು ಫೋನ್ ಮಾಡಿ ನಿನ್ನ ಅಡಿಯನ್ನ ಕೇಳೀನಿ, ಇನ್ನೊಂದು 15 ದಿವಸ ಲೇಟಾದರೂ ಸಿಕ್ಕಿಲ್ಲ ಆಮೇಲೆ ಬಿಡಿಸ್ಕೊಡುವೆ ಅಂತ. ಸುಮ್ಮನೆ ಯಾಕೆ ಇಷ್ಟು ಅರ್ಜೆಂಟಾಗಿ ಮಾಡ್ಕೊಂಡೆ? ಯಾಕವ ನಿಧಾನಕ್ಕೆ ಬಿಡಿಸ್ಕೊಟ್ಟಿದ್ರೆ ಆಯ್ತಿತ್ತು. ಸುಮ್ಮನೆ ನಿನಗೂ ರಿಸ್ಕ್ ಆಗೋಯ್ತು ಅನಿಸ್ತದೆ. ಅಲ್ಲ ಕಣ್ ಮಗ, ಅದೆಂತ ರಿಸ್ಕು? ಭಾರಿ ಚೆನ್ನಾಗಿ ಮಾತಾಡ್ತಿದ್ದೆ ಕಂತಕೋ. ಅದು ಯಾಕವಾಗ ಮಾತಾಡಿಯ ನೀನು? ಕಷ್ಟದಲ್ಲ ಆಗದೆ ಯಾವತ್ತಿದ್ರು ಬಿಡಿಸ್ಕೊಡ್ಬೇಕು. ಜಾಸ್ತಿ ದಿನ ಆದರೆ ಚೆನ್ನಾಗಿರಕ್ಕಿಲ್ಲ ಕತೆ, ಏನು ಅನ್ಕೊಳಕ್ಕಿಲ್ಲ ನಿಮ್ಮ ಅತ್ತೆ. ಆಮೇಲೆ ನಿನ್ನ ಗಂಡ ಇಲ್ಲ ಬಾ, ಸುಮ್ಮನಿರು, ಏನೂ ಐಕಿಲ್ಲ ಕತೆ, ನಮಗೇನು ತೊಂದರೆನೂ ಆಗಲಿಲ್ಲ ಏನೂ ಆಗಲಿಲ್ಲ. ಬೇರೆ ಹತ್ರ ಸಾಲ ಮಾಡಿದ್ರು ತೀರಿಸ್ಬೇಕಾಯ್ತು ತಾನೆ. ನೀನೇ ಕೊಟ್ಟೆ ಆವತ್ತು ಸಮಯ ನೀಸಿದ್ದಿ. ಎಷ್ಟು ವಾಸಿ ಆಯಿತು ಗೊತ್ತಾ ನೀನು ಸಮಯ ಎನಿಸಿದ್ದು, ಮರ್ಯಾದೆ ಹೋಗೋ ಪರಿಸ್ಥಿತಿ ಇತ್ತು ಅಂತಿದ್ರಲ್ಲಿ ಕಳೆದು ಕೊಟ್ಟಿದ್ದೀನಿ ನೀನು. ಏ ಸುಮ್ಮನಿರು ಮಗ, ಸುಮ್ಮನಿರು. ಇನ್ನೇನವ ಇನ್ನೇನು?
ಎಲ್ಲ ಕಿವುಡಕ್ಕವರೆಲ್ಲವ ಯವ್ವ ಗೊತ್ತಿಲ್ಲ ಕಣವ. ಈಗ ಯಾರುವೆ ಅಮ್ಮವ್ರು ಯಾರು ಅಷ್ಟು ಕಷ್ಟಯೇ, ಏನು ಜಾಸ್ತಿ ಬರೋಕ್ಕಿಲ್ಲ. ನಾನೇ ಆಚೆಗೀಚೆಗೆ ಹೋದರೆ ಮಾತಾಡ್ಸ್ತದೆ ನಿಂತ್ಕೊಂಡು. ಎಲ್ಲೋ ಒಂದು 3 ದಿವಸಕ್ಕೆ ಒಂದು ವಾರಕ್ಕೆ ಒಂದ್ಸಲ ಬರ್ತದೆ ಅಷ್ಟೇ. ಈಗ ದಿನ ಏನು ಬರೋಕ್ಕಿಲ್ಲ. ಯಾಕೆ ಮಗ, ಹಾಂ, ಏನು ಜಗಳ ಗಿಗ್ಲ ಕಲ ಏನಾರು ಮಾಡ್ಕೊಂಡಿದ್ದೀರಾ ಹೆಂಗೆ? ಅದೇ ಸಣ್ಣ ಪುಟ್ಟ ವಿಚಾರ ಇದ್ದಿದ್ದೆ ಅಲ್ವವ, ಅದಕ್ಕೆ ಏನೇನೋ ಗಲಾಟೆ, ಸಣ್ಣ ಪುಟ್ಟ ಗಲಾಟೆ ಮಾಡ್ಕೊಂಡವ್ರೆ. ಅದಕ್ಕೆ ಕಿವುಡಮ್ಮವ್ರು ಬರ್ತಾ ಇಲ್ಲ, ಅದಕ್ಕೆ ಅವ್ರು ಯಾರು ಬರ್ತಾ ಇಲ್ಲ. ಅಷ್ಟು ಕಷ್ಟ. ಮಾತಾಡ್ತಾರೆ, ಮಾತಾಡಲ್ಲ ಅಂತಲ್ಲ, ಬರ್ತಾರೆ. ಮೊದ್ಲಂಗೆ ಇರ್ತಿದ್ರಲ್ಲ ಹಂಗಿಲ್ಲ. ಬಂದ್ಬಿಟ್ಟು ಮಾತು ಕಿತ್ತಾಡ್ಸ್ಕೊಂಡು ಹಂಗೆ ಹೊಂಟೋಯ್ತಾರೆ ಅಷ್ಟೇ. ಊಟ ತಿಂಡಿ ಪಂಡಿ ಏನು ಮಾಡೋಕ್ಕಿಲ್ಲ, ಉಳ್ಕೊಳ್ಳೋದು ಪಳ್ಕೊಳ್ಳೋದು ಏನೂ ಇಲ್ಲ. ಹಂಗೆ ಬಂದು ಹಂಗೆ ಹೋಯ್ತಾರೆ ಕಣವ. ಹ್ಞೂ, ಸರಿ ಕತೆ ಮಗ. ನೀನು ಯಾರ ಜೊತೆ ನಿಷ್ಠುರ ಮಾಡ್ಕೊಳಕ್ಕೆ ಹೋಗ್ಬೇಡ ಕಣವ. ಕಂಡ್ರೆ ಚೆನ್ನಾಗಿ ಮಾತಾಡ್ಸು ಇರು, ಊಟಕ್ಕೆ ಪಟಕ್ಕೆ ಕರಿ. ನಿನ್ನ ನಾದ್ನಿ ಬಂದರೆ ಕರಿ, ಮಾಲವಳೆಲ್ಲ ಮಾಲನ್ನ. ಅವ್ರ ಮನೆಯವ್ರು ಯಾರೇ ಬಂದರು ಹೆಚ್ಚುಗಟ್ಟ ಕರ್ದಿ ಬಾವನ್ಸು ನೀನು. ಊಟಕ್ಕೆ ಪಟಕ್ಕೆ ಕರಿ, ನೀನು ನಿಷ್ಠುರ ಆಗಕ್ಕೆ ಹೋಗ್ಬೇಡ ಅಲ್ವಾ? ಮೊನ್ನೆ ಜಗಳ ಇದ್ದಿದ್ದೆಯ ಬಾರಿಯ. ಅವ್ರಿಲ್ಲ ಅಂದಿದ್ರೆ ನೀನು ಮನೆಗೆ ಮದುವೆ ಮಾಡೋಕ್ಕೆ ಆಗ್ತಿಲ್ಲ. ಹಂಗನ್ಬಿಟ್ಟು ಗಂಡನ್ನ ಇಚ್ಛೆಗೆ ಮೀರ್ ನಡಿ ಅಂತ ಅಂತ ಇಲ್ಲ. ಆದ್ರೂ ಬಂದ್ಗಿಂದಾಗ ಕೋಪ ಹತ್ಕೊಂಡವ್ರು ಅನ್ಕ ಬೇಡ, ನೀ ಜಗ್ಗಿಗಳು ಆಡಕ್ಕೆ ಹೋಗ್ಬೇಡ, ಬನ್ನಿ ಊಟ ಗೀಟ ಮಾಡಿ ತಿಂಡಿ ಮಾಡಿ ಅಂತ. ನಿಮ್ಮತ್ತೆ ಅವರೇನೂ ಇಲ್ಲ, ಚೆನ್ನಾಗಿ ಮಾತಾಡ್ತಾರೆ. ಒಯ್ತಾರೆ ಬರ್ತಾರೆ, ಮಾವ ಎಲ್ಲ ಒಯ್ತಾರೆ, ನನ್ನವೇ ಕರೀತಾರೆ, ನಾನುವೇ ಒಯ್ತೀನಿ. ಆದರೆ ಇವರು ನಿನ್ನ ಅಳಿಯ ನಿಮಗ ನಿನ್ನ ಗಂಡ ದೇವ್ರಂತ ಮನ್ಸ ಆಯ್ತಾ? ಯಾಕೆ ಸುಮ್ಮನೆ ಜಗಳ ಆಡ್ಕೊಳಕ್ ಹೋಯ್ತು? ನನ್ನ ಕಂಡೀನಿ ಆಗ್ಲಿಂದ ಭಾರಿ ಒಳ್ಳೆ ಮನ್ಸ, ಒಬ್ರಿಗೆ ಅನ್ನೋದಲ್ಲ ಹಾಡೋದಲ್ಲ. ಯಾಕೆ ಸುಮ್ಮನೆ ಜಗಳ ಮಾಡ್ಕೊಳಕ್ ಹೋಯ್ತು? ನೀನಾರು ಹೇಳುವೆ. ಅವ ಸರಿ ಕತೆ, ಹೋಗೋ ಹೊತ್ತಿಗೆ ನೀನು ಮಾತು ಕಿತ್ತಾಡ್ಸ್ಕೊ, ಕತೆ ಹಸ್ಕೊ ಹೋಗು. ಸುಮ್ಮನೆ ನೀನೇನು ಮಾಡಕ್ಕೆ ಕೋಪ ಮಾಡ್ಕೊಂಡು ಅಲ್ವಾ? ಚೆನ್ನಾಗಿ ಮಾತಾಡ್ತಾರೆ, ಮಾತು ಕಿತ್ತಾಡ್ಸ್ಕೊ ಹೋಗು. ಬೇಡ ಅನ್ನಕದ. ನಾ ಇನ್ನೇನ ಬಾ, ನಾ ಇನ್ನೇನು ಮತ್ತೆ ಇನ್ಯಾವತ್ತು ಬಂದು ನೀನು ಹೋಯ್ತೀನಿ ಅಂತ ಬೇರೆ ಕೂತಿದ್ದಿ. ಮೊದಲು ಅತ್ತೆ ಬಂದ ತಕ್ಷಣ ಒಡವೆ ಕೊಟ್ಬಿಡ್ತೀನಿ. ಅತ್ತೆಯವ್ರೇ ಮಡಿಕೊಳ್ಳಿ. ಒಂಚೂರು ಬಿರು ಕೂತಿರು, ಟೀ ಪೈ ಕಾಯಿಸ್ಕೊಬತ್ತೀನಿ. ನಾನು ಆಳದವಳು ಹಂಗೆ ಮಾತಾಡ್ತಾ ಕೂತ್ಕೊಬಿಟ್ಟೆ. ಏನು ಬೋಂಡ ಗಿಂಡ ಮಾಡ್ಕೊ ಬರೋಣ ನಿಮಗ? ಬೋಂಡನು ಬೇಡ, ಏನು ಬೇಡ ಕತೆ. ಏನು ಮಾಡಕ್ಕೆ ಬೋಂಡ ಪಂಡ ಎಲ್ಲವ ಬೇಡ ಬೇಡ ಕತೆ. ಅವ ಬಂದಾಗ್ಲೆಲ್ಲವ ಬೇಡ ಬೇಡ ಅಂತಾನೆ ಅಂತ ಇರ್ತಿದ್ದಿ ಕಣವ. ಮಾಡೋಕ್ಕೂ ಬಿಡಕ್ಕಿಲ್ಲ, ಎದ್ದೋರೆ ಎದ್ದೋಗಕ್ಕೂ ಬಿಡಕ್ಕಿಲ್ಲ. ಏನು ಬೇಡ ಏನು ಮುಟ್ಬೇಡ ಅಂತ ಬಡ್ಕತ್ತಿದ್ದಿ ನೀನು. ಏ ಹೋಗವ, ಸುಮ್ಮನೆ ಇರು, ಮಾಡ್ಕೊಬತ್ತೀನಿ, ಕೂತಿರು. ಮಗ ಏನು ಬೇಡ ಕತೆ, ಸುಮ್ಮನಿರು. ಅದೇ ನಮ್ಮ ಊರವರೆಲ್ಲ ಮಾತಾಡ್ಕೊತವ್ರೆ. ಇದು ಕುಳ್ಳ ಕುಳ್ಳು ಅವರಣ್ಣ ಅದು ಏನೇನೋ ಅದು ಯಾರನ್ನ ಮಡಿಕೊಂಡು ಜೈಲಿಗೆಲ್ಲ ಹೋಗಿತ್ತಂತಲ್ಲ. ಅಯ್ಯೋ ಉಂಕನವ. ಹ್ಞೂ, ಅವ್ರದ್ದೊಂದು ದೊಡ್ಡ ಕತೆ ಕಂತಕೋ ಹೇಳಿದ್ರೆ ಒಂದಿನ ಆದ್ರೂ ಸಾಲಕ್ಕಿಲ್ಲ. ಏನು ಮಾಡೋರು ಗೊತ್ತಾ? ಆಳದವರು ಹಾಂ ಸಿಗಾಕೊಂಡ್ರಂತೆ ಕಣವ ಅವಳುವೆ. ಆಮೇಲೆ ಇವ್ರಿಗೆ ಅಣ್ಣನುವೆ, ರಮೇಶ್ ಅಣ್ಣನುವೆ. ಅದಕ್ಕೆ ಕಿವುಡಮ್ಮ ಮೊದಲೇ ಗೊತ್ತಾನೆ ಅಮ್ಮಗಂತ ಎಲ್ಲ ಆಯ್ತಿಲ್ಲ ಅಂತ ಮಾಡ್ತೀನಿ, ನಿಮ್ಮನ್ನ ಮನೆಗೆಲ್ಲ ಹೇಳ್ತೀನಿ ಅಂತ ಅಂತಂತೆ. ಅದಕ್ಕೆ ಇವರು ಮನೆಗೆ ಹಿಂಗೆ ಹೇಳ್ಬಿಟ್ಟವಳು ಮಾಡ್ಬಿಟ್ಟವಳು ಅಂದ್ಬಿಟ್ಟು ಕಿವುಡಮ್ಮನಿಗೆ ಒಂದು ದೊಣ್ಣೆ ತಕ ಹೊಡೆದ್ಬಿಟ್ಟು ಆಮೇಲೆ ನೀರೊಳಗೆ ಹಾಕ್ಬಿಟ್ಟವ್ರೆ. ಎಲ್ಲ ಅನ್ಕೊಂಡ್ರು ಮಳೆ ಬತ್ತಲ್ಲ, ಅದಕ್ಕೆ ಕಿವುಡಮ್ಮ ಕೊಚ್ಕೊಂಟವಳೆ ಅಂತ. ಆಗ ಕಿವುಡಮ್ಮಂಗೆ ಎಚ್ಚರಾದ್ಮೇಲೆ ಹಿಂಗೆ ಹೇಳ್ತಲ್ಲ, ಹಿಂಗೆ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡ್ತಲ್ಲ. ಆಗ ಕಳ್ಳರು ಅವ್ರೆ ಅಂತ ಗೊತ್ತಾಯ್ತು. ಆಗ ಕಿವುಡಮ್ಮ ಪಂಚಾಯತಿ ಕಟ್ಟಿಗೆಲ್ಲ ಸೇರಿಸಿತ್ತು. ಅವ್ರು ಏನೇನೋ ಕೆಲಸ ಎಲ್ಲ ಮಾಡಿದ್ರು. ಪಂಚಾಯತಿಲಿ ಏನೇನು ಶಿಕ್ಷೆ ಕೊಡ್ಬೇಕು ಎಲ್ಲ ಶಿಕ್ಷೆ ಎಲ್ಲ ಕೊಟ್ಬಿಟ್ಟು ಆಮೇಲೆ.
ಅವು ಟೇಷನ್ಗೆ ಹೋಗ್ಸಿದ್ರು. ಅದೇ ಆ ದೊಡವ ಅದಲ್ಲ, ಲಕ್ಷ್ಮೀ ದೊಡವ ಹೋಗಿ ಬಿಡ್ಸ್ಕೊ ಬಂದವ್ರೆ. ಈಗ ಬಿಡ್ಸ್ಕೊ ಬಂದರು. ಅದಕ್ಕೆ ಅಮ್ಮ ಕಿವಿಡಮ್ಮ ಈಗ ಯಾರು ಹೇಳಿದ್ರು ಕೇಳ್ದನೆಯ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ರು. ಹೋಗಿ ದೊಡವ ಅಷ್ಟು ದಿವಸದಿಂದ ಅಲ್ದ್ಬಿಟ್ಟು ಮಾಡಿಬಿಟ್ಟು ಹೋಗಿ ರಮೇಶಣ್ಣನ ಬಿಡ್ಸ್ಕೊ ಬಂದದೆ. ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೋಬೇಡ, ಚಿಂದ ಅಂತ ಹಿಡ್ತೀಯ ಅವಳೆ. ಇನ್ನೇನು ಬೇಕು? ಯಾವಳನ್ನು ಸಂಘ ಹಾಕೊಂಡು ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡು ಇದು ಯಾತಕ್ಕೆ ಬೇಕು? ಕಿವಿಡಮ್ಮ ಲಕ್ಷ್ಮಕ್ಕವರೆಲ್ಲವ ಭಾರಿ ಒಳ್ಳೆಯವರು ಅಲ್ವಾ? ಹಾಂ, ಭಾರಿ ಒಳ್ಳೆಯವ್ರಿಗೆ ಇಂಥ ಮಕ್ಕಳು ಮರ್ಯಾದೆನೆಲ್ಲ ತಕೊಂಡು ಎಡ್ತೀನಿ. ಭಾರಿ ಒಳ್ಳೆಯವಳು, ಮಕ್ಕಳೆಲ್ಲ ಮರಿಯಿಲ್ಲ, ಆರಾಮಾಗಿ ಗಂಡ ಹೆಡ್ತಿರು ದುಡಿದ್ರೆ ತಿನ್ಕೊಂಡಿರ್ಬೋದು. ಅದು ಬಿಟ್ಬಿಟ್ಟು ಯಾವಾದ್ರೂ ಸಂಘ ಮಾಡ್ಕೊಂಡು ಹಾಳಾಯ್ತಾ ಕೂತ್ಕೊಂಡ್ರೆ ಅಯ್ಯೋ ಹೋಗಪ್ಪ. ಈ ಜೀವನ ನೆನ್ಸ್ಕೊಂಡ್ರೆ ಒಬ್ಬೊಬ್ರದ್ದು ಒಂದೊಂದು ಕತೆ, ಒಬ್ಬೊಬ್ರದ್ದು ಒಂದೊಂದು ಕತೆ. ಏನು ಮಾಡೋದು ಒಂದು ಗೊತ್ತಾಯ್ಕಿಲ್ಲ. ಏನಾಗಿತ್ತು? ಹಾಂ, ಅಲ್ಲ ಹೋಗ್ಲಿ, ಅವಳೇನೋ ಕಂಡವಳು ನೀರೊಳಗೆ ಒಡೆದ್ಬಿಟ್ಟು ಹಾಕವಳೆ. ಈ ರಮೇಶ್ ಆದ್ರೂ ಹೆಂಗಾಗ್ತೆ? ಒಂಚೂರು ಮನ್ಸತ್ವ ಬೇಡವಾ? ಹಾಂ, ಒಂಚೂರು ಸಾಕಿ ಸಲುವವ್ರೆ ಅನ್ನೋದು ಪರಿಜ್ಞಾನ ಬೇಡವಾ? ಹಿಂಗೆ ಆಗೋದ್ರೆ ಯಾರನ್ನ ನಂಬೋದು, ಯಾರನ್ನ ಬಿಡೋದವ? ಹಾಂ, ಹಿಂಗೆ ಆಗೋದ್ರೆ ಹಳ್ಳಿಲೇ ಮನೇಲೇ ಹಿಂಗಾಗೋದ್ರೆ ಆಯ್ಕಿಲ್ಲ ಕಣವ. ಊರಲ್ಲಿರಲಿ, ಕೇರಿಲಿರಲಿ, ಇಲ್ಲ ದೇವಸ್ಥಾನಲ್ಲಿರಲಿ, ಅದೆಲ್ಲ ಬುಟ್ಟಾಕೊಂಡು ಮನೇಲಿ ಕೆಲಸ ಮಾಡಿದ್ರೆ ಯಾರನ್ನ ನಂಬೋದು? ನಂಬಿಕೆಸ್ತ್ರ ಹಿಂಗೆ ಮಾಡಿಬಿಟ್ರೆ ಭಾರಿ ಕಷ್ಟ. ಈ ಜಗತ್ತು ಭಾರಿ ಕಷ್ಟ ಅದೇ ಈಗ. ಈ ಕಾಲ ಬಂತು, ಕಂಪ್ಯೂಟರ್ ಕಾಲ ಬಂದ್ಬಿಟ್ಟು ಅದು ಯಾವ ದರಿದ್ರ ಬಂದ್ಬಿಡ್ತು. ಈ ಕಾಲ ನೆನ್ಸ್ಕೊಂಡ್ರೆ ಅಯ್ಯೋ ಹೆದ್ರಿಕೆ ಆಗಬೇಕಂತಕೋ. ಏನೇನೋ ಆಗೋಯ್ತು ಈ ಕಾಲದಲ್ಲಿ. ಹ್ಞೂ, ಏನೇನೋ ಆಗೋದು. ಅಯ್ಯೋ ಬಿಡವ, ಸುಮ್ಮನೆ ಅವ್ರಿಗೆ ನಾವು ಬುದ್ಧಿವಾದ ಹೇಳಕ್ಕಾಗದ? ಕಿವುಡ ಮನೆ ಹೇಳಿ ಹೇಳಿ ಸಾಕಾಗವ್ರೆ. ಅವರೇ ಹೇಳಿ ಸಾಕಾದ್ಮೇಲೆ ಕೇಳಿಲ್ಲ ಅಂದರೆ ಇನ್ನು ಯಾರು ಹೇಳಕ್ಕಾಗದು? ಸುಮ್ಮನೆ ಅವ್ರ ಬಗ್ಗೆ ಮಾತಾಡಿದ್ರೆ ವೇಸ್ಟು ಕತೆ. ಕಿವುಡಮ್ಮವರು ಹೊಸಿ ಹೇಳಿದ್ರೆ ಬುದ್ಧಿವಾದ ಎಲ್ಲನೂ ಕೇಳ್ತಾ ಇಲ್ಲ, ಏನು ಕೇಳಕ್ಕೂ ಇಲ್ಲ, ಮುಟ್ಟಕ್ಕೂ ಇಲ್ಲ. ನನ್ನ ಪರವಾಗಿಲ್ಲ. ನಾ ಕಂಡು ಮಟ್ಟಿಗೆ ಇವರು ರತ್ನಾಕವರು ಭಾರಿ ಒಳ್ಳೆಯವ್ರಯ್ಯ, ಏನು ಅಂತೀವ್ರು ಏನೂ ಅಲ್ಲ, ಒಳ್ಳೆಯವ್ರಯ್ಯ. ಆದ್ರೂ ಅಣ್ಣ ಏನಕ್ಕೆ ಆಡೋರು ಕಾಣೆಯ ರಮೇಶಣ್ಣವರು. ಅದಕ್ಕೆ ಅವಕ್ಕನೂ ಚೆನ್ನಾಗದೆ, ರತ್ನಾಕನವೇ ಏನು ಬೇಕು ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊತದೆ. ಆದ್ರೂ ಹಿಂಗೆ ಆಡ್ತಾರೆ ಅವು. ಆಮೇಲೆ ಕಿವುಡಮ್ಮ ಬೈತಾರೆ, ಅತ್ತೆಯವರು ಅಮ್ಮ ಇವರು ದೊಡ್ಡಮ್ಮನು ಬೈತಾರೆ, ಅತ್ತೆನೂ ಬುದ್ಧಿ ಗಿದ್ದಿ ಅದೆಲ್ಲ ಹೇಳ್ತಾರೆ. ಕಿವಿ ಮೇಲೆ ಹಾಕೊಳಕಿಲ್ಲ ಕಣವು, ಕಿವಿ ಮೇಲೆ ಹಾಕೊಳಕಿಲ್ಲ. ಅವ್ರದ್ದೇ ಅವ್ರಿಗೆ ಹೆಚ್ಚಾಗೋಯ್ತು. ಹೇಳಿದ ಮಾತು ಕೇಳಕ್ಕಿಲ್ಲ. ಸಾಲ ಸೂಲ ಎಲ್ಲ ಮಾಡ್ಕೊಂಡಿದ್ರು, ಅದನ್ನ ಬೈದ್ರು. ಅದನ್ನ ಕುಳ್ಳಣ್ಣವ್ರೇನೋ ವಹಿಸ್ಕೊಂಡಿದ್ರು. ಕುಳ್ಳಣ್ಣನೇ ಸಾಲ ತೀರ್ಸಿದ್ರು. ಅದನ್ನ ತೀರ್ಸಾಯ್ತು ಅವರಯ್ಯ. ಈಗ ಕುಳ್ಳಣ್ಣವ್ರೆಲ್ಲ ಸಾಲ ಮಾಡ್ಕೊಂಡವ್ರೆ, ಯಾರು ಸಹಾಯಕ್ಕೂ ಬರೋಕಿಲ್ಲ, ಏನೂ ಬರೋಕಿಲ್ಲ. ಸುಮ್ಮನೆ ಕುಳ್ಳಣ್ಣ ಎಲ್ಲರೂ ಎಲ್ಲರೂ ಅಂತ ಸಾಯ್ತಾರೆ. ಅವ್ರಿಗೆ ಮತ್ತೆ ಅವ್ರ ಅಣ್ಣ ತಮ್ಮದಿರು ಯಾರು ಆಯ್ತಿಲ್ಲ ಕಂತಕು. ಅಯ್ಯೋ ಏನವ ಕಷ್ಟ ಇದ್ರೆ ಯಾರು ಆಯ್ತಿಲ್ಲ ಕಂತಕು. ಕಷ್ಟ ಅಂದ್ಬಿಟ್ರೆ ಒಬ್ರು ಬರೋಕಿಲ್ಲ ಮುಂದಕ್ಕೆ. ಏನಂತವು ಜನ ಜನ ಕಾಂಚನ ಇದ್ರೆ ಕತೆ. ಇನ್ನೇನು ಮಗ ಹೊರಡಣ, ನಿನ್ನ ಗಂಡ ನಿಮ್ಮ ಅತ್ತೆಯವರೆಲ್ಲ ಬರೋದಿಷ್ಟು ಆಗದ್ ನೋಡು. ಇರವ ಹೋಗುವೆ. ಇಲ್ಲ ಕಣ್ಮಗ, ಇಷ್ಟೊತ್ತು ಕಾದೆ ಬರ್ಲಿಲ್ಲ, ಬರ್ತೀನಿ ತಾಳಿ. ನೀನು ಹಿಂಗೆ ಹೋದ್ರೆ ಮಾತ್ರ ನಾನಂತೂ ನೀನು ಮಾತಾಡ್ಸಕ್ಕಿಲ್ಲ ನೋಡು. ಕೂತ್ಕೋ, ಏನಾರು ಮಾಡ್ಕೊಬತ್ತೀನಿ. ಓ, ನಾನೆಲ್ಲ ಸಂಜೆಗೆ ಹೋಯ್ತಾಳೆ ಆಮೇಲೆ ಹೋಯ್ತಾಳೆ ಅಂತಂದ್ರೆ ಇಲ್ಲೇ ಹೋಯ್ತೀನಿ ಅಂತ ಕೂತಿರುವೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.